ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರ ತೆರಿಗೆ ಹಣವನ್ನು ಸಮಾವೇಶದ ಹೆಸರಿನಲ್ಲಿ ದುರ್ಬಳಕೆ ಮಾಡಿದೆ ಎಂಬ ಗಂಭೀರ ಆರೋಪ ಮಾಡಿದ್ದು, ಜೊತೆಗೆ ಬೆಂಗಳೂರಿನ ರಾಜಭವನಕ್ಕೆ ಅಧಿಕೃತ ದೂರು ಸಲ್ಲಿಸುವುದಾಗಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಅಗಿಲೆ ಯೋಗೇಶ್ ಎಚ್ಚರಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿದ ಅವರು, ಸರ್ಕಾರ ಫಲಾನುಭವಿಗಳಿಗೆ ಸೌಲಭ್ಯಗಳ ಸಮರ್ಪಣಾ ಸಮಾವೇಶ ಹೆಸರಿನಲ್ಲಿ ಹಾಸನದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡಿದೆ. ಜನರ ತೆರಿಗೆ ಹಣವನ್ನು ರಾಜಕೀಯ ಪ್ರದರ್ಶನಕ್ಕಾಗಿ ದುರ್ಬಳಕೆ ಮಾಡುವುದು ಹೇಗೆ ನ್ಯಾಯಸಮ್ಮತ ಎಂದು ಪ್ರಶ್ನಿಸಿದರು. ನಗರವೆಲ್ಲ ಕಟೌಟ್ಗಳಿಂದ ಅಲಂಕರಿಸಿರುವುದು ಹಣ ಯಾರ ಮನೆಯದ್ದು? ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಹಾಸನ ನಗರದೆಲ್ಲೆಡೆ ಭಾರೀ ಗಾತ್ರದ ಕಟೌಟ್ಗಳು, ಫ್ಲೆಕ್ಸ್, ಪೋಸ್ಟರ್ಗಳು, ರಾಜಕೀಯ ನಾಯಕರ ಭಾವಚಿತ್ರಗಳು ಅಳವಡಿಸಲಾಗಿದೆ. ಈ ಕಟೌಟ್ಗಳ ಹಣ ಸರ್ಕಾರದ್ದೋ, ಅಧಿಕಾರಿಗಳದ್ದೋ ಅಥವಾ ಸಾರ್ವಜನಿಕರ ತೆರಿಗೆ ಹಣವೇನೋ? ಜಿಲ್ಲಾಡಳಿತ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸಿ ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡಿದೆ ಎಂದು ದೂರಿದರು. ಸಾವಿರಾರು ಬಸ್ಗಳನ್ನು ಕರೆದುಕೊಂಡು ಜನರನ್ನು ಕಾರ್ಯಕ್ರಮಕ್ಕೆ ತರಲಾಗಿದೆ. ಇದರ ವೆಚ್ಚ ಯಾರ ಮೇಲೆ? ಇವೆಲ್ಲದರ ಕುರಿತು ಜಿಲ್ಲಾಡಳಿತವು ಮೌನವಾಗಿರುವುದನ್ನು ಅವರು ತೀವ್ರವಾಗಿ ಖಂಡಿಸಿದರು. ಹಾಸನದಲ್ಲಿ ನಡೆದ ಸರ್ಕಾರಿ ಸಮಾವೇಶ ಇಷ್ಟು ದೊಡ್ಡ ಮಟ್ಟದ ಆಡಂಬರದ ಕಾರ್ಯಕ್ರಮವಾಗಿರುವುದು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕಂಡಿಲ್ಲ. ಸಾಮಾನ್ಯ ಸರ್ಕಾರಿ ಸಮಾರಂಭವನ್ನು ರಾಜಕೀಯ ರ್ಯಾಲಿಯಂತೆ ನಡೆಸಲಾಗಿದೆ. ಅಲ್ಲದೆ ಪರಿಸರ ಇಲಾಖೆಯ ಮಾರ್ಗಸೂಚಿಗಳನ್ನು ಉಲ್ಲಂಘಿಸಿ ನಗರದಾದ್ಯಂತ ಬ್ಯಾನರ್ಗಳನ್ನು ಅಳವಡಿಸಿರುವುದು ಕಾನೂನು ಬಾಹಿರ ಎಂದರು. ಫ್ಲೆಕ್ಸ್ ನಿಷೇಧ, ಪರಿಸರ ಮಾರ್ಗಸೂಚಿ, ಸರ್ಕಾರಿ ವೆಚ್ಚ ನಿಯಮಗಳು ಇವೆಲ್ಲವನ್ನು ಉಲ್ಲಂಘಿಸಿ ಅಧಿಕಾರಿಗಳು ತಾವೇ ನಿಯಮ ಬಾಹಿರ ಕಾರ್ಯ ನಡೆಸಿದ್ದಾರೆ ಎಂದು ಆರೋಪಿಸಿದರು. ಈ ಬಗ್ಗೆ ರಾಜ್ಯಪಾಲರಿಗೆ ಅಧಿಕೃತ ದೂರು ಸಲ್ಲಿಸುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಖರ್ಚಾದ ಪ್ರತಿಯೊಂದು ರೂಪಾಯಿ ಲೆಕ್ಕವನ್ನು ಆರ್ಟಿಐ ಮೂಲಕ ಪಡೆಯುತ್ತೇನೆ. ನಂತರ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಲಿದ್ದೇನೆ ಎಂದು ಹೇಳಿದರು. ಜನರ ಹಣದಿಂದ ವೈಭವಶಾಲಿ ಸಮಾವೇಶಗಳನ್ನು ನಡೆಸಿ ರಾಜಕೀಯ ಲಾಭ ಪಡೆಯಲು ಕಾಂಗ್ರೆಸ್ ಸರ್ಕಾರ ಯತ್ನಿಸುತ್ತಿದೆ. ಸಾರ್ವಜನಿಕರು ಇದನ್ನು ಗಮನಿಸಬೇಕೆಂದು ಮನವಿ ಮಾಡಿದರು.
ಇದೆಯೋ ಇಲ್ಲೋ ಗೊತ್ತಿಲ್ಲ ಸರ್. ಆದರೆ ಇವರೇ ಅವ್ರ ಹತ್ರ ಬೆನಿಫಿಷಿಯರಿ ಆಗಕ್ಕೆ, ಅವ್ರ ಹತ್ರ ಏನೋ ಹೇಳ್ತಾರಲ್ಲ ಬಟ್ಟೆಂಗಿ ಕೆಲಸ ಮಾಡೋಕ್ಕೆ ಈ ಅಧಿಕಾರಿಗಳು ಇವರೇ ಯಾಕೆ ಮಾಡಿರಬಾರ್ದು ಸರ್? ನಾನಿದನ್ನು ತುಂಬ ಸೀರಿಯಸ್ ಆಗಿ ರಾಜ್ಯಪಾಲರಿಗೆ ಈ ಅರ್ಜಿ ಬರೆದಿದ್ದೀನಿ, ಮತ್ತು ಇವ್ರಿಗೂ ಜಿಲ್ಲಾಧಿಕಾರಿಗಳಿಗೂ ಇವತ್ತು ಮಾಹಿತಿ ಕೇಳ್ತಾ ಇದ್ದೀನಿ ಸರ್. ಅದು ಇವರು ಇದ್ರ ಮೇಲೆ ಸೂಕ್ತ ಕ್ರಮ ಆಗಲೇಬೇಕು ಸರ್. ಸಾರ್ವಜನಿಕರ ತೆರಿಗೆ ಹಣನ ದುರುಪಯೋಗ ಮಾಡ್ಕೋಣ ಅಂತ ಒಂದು ಹಕ್ಕು ಯಾವ ಅಧಿಕಾರಿಗಳಿಗೂ ಇಲ್ಲ. ಅವ್ರು ಬಂದಿರೋದಿಲ್ಲಿ ಸಾರ್ವಜನಿಕರಿಂದ ಸರ್ಕಾರದ ಏನು ಆದೇಶ ಇದೆ ಕೆಲಸ ಮಾಡೋಕ್ಕೆ. ಆದರೆ ಇವರು ಅದನ್ನು ವೈಲೇಷನ್ ಮಾಡಿ ಸರ್ಕಾರದ ನಿಯಮನ ಮೀರಿ, ಕಾನೂನು ನಿಯಮನ ಮೀರಿ ಇವ್ರು ಕೆಲಸ ಮಾಡ್ತಾರೆ ಅಂತಂದರೆ, ಹಂಗಂದ್ರೆ ಇದು ಪ್ರಶ್ನೆ ಮಾಡಬಾರ್ದ? ಅದನ್ನು ಪ್ರಶ್ನೆ ಮಾಡಲಿ ಎಲ್ಲರೂ, ಸಾರ್ವಜನಿಕರು ಎಲ್ಲರೂ ಪ್ರಶ್ನೆ ಮಾಡ್ಬೇಕಿದ್ನ.
ಅಲ್ಲ, ಅವ್ರಿಗೆ ಸರ್, ಅವ್ರಿಗೂ ಜನರು ಎಚ್ಚೆತ್ಕೋಬೇಕು ಸರ್. ಜನರು ಎಚ್ಚೆತ್ಕೊಂಡು ಹೋದರೆ ನಮ್ಮ ತೆರಿಗೆ ದುಡ್ಡನ್ನ ಇದೆಲ್ಲ ದುರುಪಯೋಗ ಮಾಡ್ಕೊತಾರೆ. ಈಗ ಶಾಸಕರನ್ನು ಕೂಡ ನೀವು ಪ್ರಶ್ನೆ ಮಾಡಬೇಕು. ಅವ್ರು ಕ್ವಶನ್ ಮಾಡೋವರೆಗೂ ಬಿಡಬಾರ್ದು. ಎಲ್ರಿಗೂ ಧನ್ಯವಾದಗಳು ಸರ್.
ಪತ್ರಿಕಾಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಆನಂದ್, ತಾಲೂಕು ಅಧ್ಯಕ್ಷ ಮಂಜುನಾಥ್, ಕಾರ್ಯಕರ್ತೆ ಶೋಭಾ ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.